Hello friends, S M S Skills Nelogal YouTube ಚಾನಲ್ಗೆ ನಿಮ್ಗೆ ಸ್ವಾಗತ. ನಮ್ಮ ಚಾನಲ್ನಲ್ಲಿ ನೀವು ಹೊಸದಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಬಟನ್ ಪ್ರೆಸ್ ಮಾಡಿ, ಸರಿನಾ ಫ್ರೆಂಡ್ಸ್? ಇವತ್ತು ನಾವು ನಿಮಗೆ ಇದು ಹಸಿರು ಹುಲ್ಲು, ಹಸಿರು ಹುಲ್ಲು ನೋಡಿ, ಹಸಿರು ಹುಲ್ಲು ಬಗ್ಗೆ ನಾನು ನಿಮಗೆ ವಿಡಿಯೋನ ತೋರಿಸ್ತಾ ಇದ್ದೇನೆ. ಈ ನೋಡಿ, ಈ ಹಸಿರು ಹುಲ್ಲನ್ನು ನಂದು ಒಂದು ಸೆವೆಂಟಿ ಮೀಟರ್ ಹೈಟ್ ಇದೆ, ಸರಿನಾ? ಒಂದು ಒನ್ ಸೆವೆಂಟಿ ಮೀಟರ್ ಹೈಟ್ ಇದೆ. ಈ ಹೈಟಲ್ಲಿ ನನಗಿಂತ ಹೆಚ್ಚಿದೆ ನೋಡಿ, ಎಷ್ಟು ಏನೇ ಇಲ್ಲ ಅಂದ್ರೂ ಒಂದು ಹದಿನೈದು ಫೂಟ್ ಹೈಟ್ ಆಗುತ್ತದೆ. ಎಷ್ಟಪ್ಪ ಅಂದರೆ ಹದಿನೈದು ಫೂಟ್ ಹೈಟ್ ಆಗುತ್ತದೆ. ಇದನ್ನು ಇದು ಹಸಿರು ಹುಲ್ಲನ್ನು ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ಎಚ್ ಎಫ್ ಆಕಳಿರ್ಬೋದು, ಕುರಿಗಳಿರ್ಬೋದು, ಎಮ್ಮೆ, ಹಸು, ದನ ಕರುಗಳು, ಅವಕ್ಕೆ ಇವನ್ನು ತಿನ್ನಿಸ್ತಾ ಇದ್ದರೆ ಯಾವುದೋ ಒಂದು ಲೂಸ್ ಮೋಷನ್ ಆಗಂಗಿಲ್ಲ. ನೀವು ವರ್ಷಾನ ವರ್ಷಾನುಗಂಟ್ಲೆ ನೀವು ಇದನ್ನು ಮೇವು ಹಾಕ್ತಾ ಇದ್ದರೆ ಲೂಸ್ ಮೋಷನ್ ಆಗಲ್ಲ. ಭಾರಿ ಚೆನ್ನಾಗಿದೆ ಇದು. ಇದನ್ನು ನೀವು ನೋಡಿ ನಿಮ್ಮ ಇದರಲ್ಲಿ, ಹಂಗಾದರೆ ನಿಮಗೆ ಹೆಲ್ಪ್ ಆಗ್ತಾ ಇದೆ ಅಂತ ಹೇಳಿ ಒಂದು ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ನಾನು ನಿಮಗೆ ಈ ವಿಡಿಯೋದಲ್ಲಿ ಆ ಥರ ತೋರಿಸ್ತಾ ಇದ್ದೇನೆ. ಇದೇನಪ್ಪ ಅಂದರೆ ಈ ಹುಲ್ಲು ಒಟ್ಟೆ ಸಾಯೋದಿಲ್ಲ. ಏನಪ್ಪ ಅಂದರೆ ಈ ಹುಲ್ಲು ಒಟ್ಟೆ ಸಾಯೋದಿಲ್ಲ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೇನೆ. ಇದು ಹೆಂಗೆ ಬೀಳ್ತಾ ಇದೆ, ಇದರಲ್ಲಿ ಇದು ಇದೆಯಲ್ಲ ಈ ಅಂಕು, ಈ ಕಣ್ಣು, ಈ ಕಣ್ಣುಗಳನ್ನು ನೀವು ಹಚ್ಚಬೇಕು. ಯಾವ ಥರ ಹಚ್ಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೇನೆ. ಏನಪ್ಪ ಅಂದರೆ two by two two by two ಹಚ್ಚಿದರೆ ನಿಮಗೆ ಇದು ಒಟ್ಟೆ ಸಾಯೋದಿಲ್ಲ. ಏನಪ್ಪ ಅಂದರೆ ನಮ್ಮ ಇಂಡಿಯಾದಲ್ಲಿ ಕಾಶ್ಮೀರ ಬರಬೇಕಂತ ಕಾಶ್ಮೀರನ್ನು ಬಿಟ್ಟು ಆಲ್ ಓವರ್ ನೀವು ಇಂಡಿಯಾದಲ್ಲಿ ಯಾವ ಮೂಲೆಯಲ್ಲಾದರೂ ಹಚ್ಚಿ ಹಚ್ಚಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದು ಹಚ್ಬೋದು, ನೀವು ನೀರಲ್ಲಿ ಆದರೂ ಹಚ್ಬೋದು, ನೀರಲ್ಲಿ ಹಚ್ಚ ಇದು ಇಲ್ಲಪ್ಪ ಅಂದರೆ ಸಾಯೋದಿಲ್ಲ. ಆದರೆ ಜಾಸ್ತಿ ನೀರಲ್ಲಿ ಇರಬಾರ್ದು, ಜಾಸ್ತಿ ನೀರಲ್ಲಿದ್ದರೆ ಇದು ಸಾಯುತ್ತೆ. ಇದು ಹಸಿರು ಹುಲ್ಲು ಹೆಂಗಂತ ಅಂದರೆ ನೀವು ಜಾಸ್ತಿ ನೀರಲ್ಲಿ ಅಂದರೆ ಭಾಳ ಇದಾಗುತ್ತೆ. ಇದನ್ನು ಹಚ್ಚಿದ ಮೇಲೆ ನೀವು ಹದಿನೈದು ದಿವಸ ನೀವು ಇದನ್ನು ನೆಲವನ್ನು ಏನು ಮಾಡಬೇಕು, ಹಸಿ ಇಡಬೇಕು. ಹದಿನೈದು ದಿವಸ ನೀವು ನೆಲವನ್ನು ಹಸಿ ಮಾಡಿ ಇಡಬೇಕು. ಆಮೇಲೆ ಇದೇನಂದ್ರೆ ಐವತ್ತೈದು ಯಾವ ಥರ ಕಟಾವು ಮಾಡ್ತಾ ಹೋಗ್ತಾ ಇರ್ತೀರಾ ಅದೇ ಥರ ಹಿಂದ್ಗಡೆ ಇದು ಏನಪ್ಪಾ ಅಂತಂದ್ರೆ ಮತ್ತೆ ಹುಡ್ತಾ ಇರುತ್ತೆ. ನೀವು ಹೆಂಗೆ ಮುಂದ್ಗಡೆ ನೀವು ಕಟಾವು ಮಾಡ್ತಾ ಹೋಗ್ತಾ ಇರ್ತೀರಾ ಹಂಗೆ ಇದು ಹಿಂದ್ಗಡೆನು ಹುಡ್ತಾ ಇರುತ್ತೆ. ಆಮೇಲೆ ಏನಪ್ಪಾ ಅಂದ್ರೆ ಇದರಲ್ಲಿ ನಾವು ಇವಾಗ ಏನು ಮಾಡಿದೀವಿ ಅಂತಂದ್ರೆ ನೋಡಿ, ಇಷ್ಟು ಉದ್ದ ಇದೆ, ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ, ಕಾಣುತ್ತಾ? ಇದು ಇಷ್ಟು ಉದ್ದ ಇದೆ. ಎರಡು ಹೊಲಗಳ ನಡುವೆ ಎರಡು ಹೊಲಗಳ ನಡುವೆ ನಾವು ಬದ ಇದೆಯಲ್ಲ, ಆ ಬದದಲ್ಲಿ ನಾವು ಇದನ್ನು ಹಚ್ಚಿದ್ದೀವಿ, ಸರಿನಾ? ಇವಾಗ ನೀವು ಹಚ್ಬೋದು. ಯಾವ ಥರ ಅಂದರೆ ನಿಮ್ಮದು ಬದ ದೊಡ್ಡದಿದ್ದರೆ ನೀವು ಇದನ್ನು ಹಚ್ಚಿ, ನೋ ಪ್ರಾಬ್ಲಮ್. ಏನಪ್ಪ ಇಲ್ಲ ನಾವು ಬೇಡಪ್ಪ ಅಂದರೆ ಸೈಡಲ್ಲಿ ಹಚ್ಬೋದು. ಏನೇ ಇಲ್ಲ ಅಂದರೂ ಇದ್ರ ಪ್ರಕಾರ ನೋಡಿದೆ ಅಂದ್ರೆ ಅಂದರೆ ನಾವು ಒಂದು ಎಂಟು ವರ್ಷದ ಮೇಲೆ ಎಂಟು ವರ್ಷದ ಮೇಲೆ ಆಯ್ತು, ಸುಮಾರು ಇದು ಹತ್ತು ವರ್ಷ ತನಕ ನಿಮಗೆ ಬರುತ್ತೆ, ಸರಿನಾ? ನಿಮಗೆ ನಾವು ಈ ಹಸಿರು ಹುಲ್ಲುಗಳ ಬಗ್ಗೆ ನಾನು ಹೇಳಿ ತಿಳಿಸಿಕೊಡ್ತಾ ಇದ್ದೇನೆ. ನೋಡಿ, ನೀವು ವಿಡಿಯೋದಲ್ಲಿ ನೀವು ಹೆಂಗೆ ಅನಿಸ್ತದೆ ಅಂತಂದು ಹೇಳ್ಬಿಟ್ಟು ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.